ದರ್ಶನ್ ಸರ್ ಅಂತ ಹೇಳಿದ್ರಿ, ಅವ್ರ ಜೊತೆ ಕೂಡ ಒಂದಷ್ಟು ಒಡನಾಟ ಇದೆ ನಿಮಗೆ.
ಹ್ಞೂ
ಸಿನಿಮಾ ವಿಚಾರವಾಗಿ ಏನಾದರೂ ನೀವು ಅಪ್ರೋಚ್ ಅಂದ್ರೆ ಲೈಕ್ ನೀವು ಹೇಳಿದ್ರಿ ನಾನು ಕೂಡ ಆಕ್ಟ್ ಮಾಡ್ಬೇಕನ್ನುವಂತಹ ಆಸೆ ಇದೆ ನಿಮ್ಮೊಟ್ಟಿಗೆ ಅಂತ. ಅವರು ಆ ಹೈಟ್ ಇದ್ದಾರೆ, ನೀವು ಕೂಡ ಸೇಮ್ ಆಲ್ಮೋಸ್ಟ್ ಹೈಟ್ ಅನ್ಕೊಂಡಿದ್ದೀನಿ ನಾನು.
ಹ್ಞೂ
ಯಾಕಂದ್ರೆ ಪರ್ಸ್ನಾಲಿಟಿ ಕೂಡ ಆಲ್ಮೋಸ್ಟ್ ಮ್ಯಾಚ್ ಆಗುತ್ತೆ ಸ್ಕ್ರೀನ್ ಮೇಲೆ. ಹೇಗಿರುತ್ತೆ ಅಬ್ಬರ ಅಕಸ್ಮಾತ್ ಇಬ್ರು ಕಾಣಿಸ್ಕೊಂಡ್ರೆ ಅನ್ನುವಂಥದ್ದು, ನೀವು ವಿಲನ್ ಆಗಿ ಅವ್ರು ಅದೇ ಹೀರೋ ಆಗಿ ಇದ್ರೆ ಅನ್ನುವಂಥದ್ದು ಇಮ್ಯಾಜಿನ್ ಮಾಡಿದೀರಾ?
ಹ್ಞೂ ಏ
ಅಟ್ಲೀಸ್ಟ್ ಬಂದಿತ್ತೆ ಯಾವತ್ತಾದ್ರು?
ಅಂದ್ಕೊಂಡಿದ್ದೀನಿ ಮೇಡಮ್. ನಾನೇ ಕಲಾವಿದನಿಗೆ ಯೋಚನೆಗೆ ಆಲೋಚ ಇದು ಜಾಸ್ತಿ, ಕನಸು ಜಾಸ್ತಿ, ಲಿಮಿಟೇಷನ್.
ಹ್ಮ್ ಲಿಮಿಟೇಷನ್ಸ್ ಇರೋದೇ ಇಲ್ಲ.
ಅವ್ರ ಜೊತೆ ಮಾಡ್ಬೇಕು, ಇವ್ರ ಜೊತೆ ಮಾಡ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಎಲ್ಲ ಬಂದಿರುತ್ತೆ.
ಹ್ಮ್
ಅಣ್ಣನ ಜೊತೆ ಮಾಡಬೇಕು ಅಂತ ಅಂದಾಗ ಸ್ವಲ್ಪ ಹಂಗೆ ಇರಬೇಕು, ಅದು ಎರಡು ಕಡೆನೂ ಪವರ್ ಹಂಗೆ ಇರಬೇಕು.
ಹ್ಮ್ ಹೌದು.
ಲಾಸ್ಟಿಗೆ ನಾನೇ ಸೋಲ್ಬೇಕು, ಖಂಡಿತವಾಗ್ಲೂ ಸೋಲ್ತೀನಿ, ಬರ್ತೀನಿ ವಾಪಸ್, ಅಲ್ಲಿ ಎರಡನೇ ಮಾತಿಲ್ಲ.
ಹ್ಮ್ ಹ್ಮ್
ನಾನು ಇದಕ್ಕೆ ಇನ್ನೊಂದು ಉದಾಹರಣೆ ಕೊಟ್ಬಿಡ್ತೀನಿ ಅಣ್ಣನ ಬಗ್ಗೆ, ದರ್ಶನ್ ಅಣ್ಣನ ಬಗ್ಗೆ. ನಮ್ಮದು ಸಲಾರ್ ನಡೀತಿತ್ತು ರಾಮೋಜಿ ಫಿಲಮ್ ಸಿಟೀಲಿ. ನಮ್ಮದು left side set, right side Kaatera shooting ನಡೀತಿತ್ತು.
hmm ಓಕೆ.
ನಾನು ಅಷ್ಟರೊಳಗೆ ಆಲ್ರೆಡಿ ಗರಡಿ ಮುಗಿಸಿದ್ದೆ. ನಾನು ಗರಡಿ ಮುಗಿಸಿ ಆಲ್ರೆಡಿ ಒಂದು ಸುಮಾರು ತಿಂಗಳೇ ಆಗುತ್ತೆ, ಒಂದು ನಾಲ್ಕೈದು ತಿಂಗಳು ಹತ್ತತ್ರ ಆಗೋಯ್ತು.
ಹ್ಮ್
ನಾನು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿರೋದು ಗರಡಿ ಮಾಡ್ಬೇಕಾದ್ರೆ ಆರರಿಂದ ಏಳು ದಿನ ಅಷ್ಟೇ.
ಹ್ಮ್
ದರ್ಶನ್ ಸರ್ದು ಶೂಟಿಂಗ್ ನಡೀತಿದೆ ಅಂತ ಅಂತಾರೆ ಯಾರೋ ನಮ್ಮ ಹುಡುಗರು ಬಂದು. ಹೌದಾ ಅಣ್ಣ ಬಂದಿದ್ದಾರಾ? ಹ್ಞೂ ಅಣ್ಣ, ಎಲ್ಲ ಅಣ್ಣ ಬಂದಿದ್ದಾರೆ. ನಾನೇನು ಮಾಡ್ತೀನಿ, ಸಲಾರ್ ಆಲ್ರೆಡಿ ರೆಡಿಯಾಗಿ ಕೂತಿರ್ತೀವಿ.
ಹ್ಮ್
ನನಗೆ ಒಂದು ಕಡೆ ಯೋಚನೆ, ಈ ಗೆಟಪ್ಪಲ್ಲೇ ಹೋಗ್ಬೇಕಾ ಬ್ಯಾಡ್ವಾ, ಇವ್ರು ಯಾವ್ದು ಬೈ ಯಾವನ ನಿಂಗೆ ಹೇಳ್ದವನು ಹೋಗಿ ಗೆಟಪ್ಪಲ್ಲಿ ಇವ್ರು ಯಾರು ಬೈದ್ಬಿಟ್ರೆ ಅದೊಂದು ಕಡೆ, ಇನ್ನು ಅಲ್ಲಿಗೆ ಹೋದಾಗ ಅವ್ರೇನಾದ್ರು ತಪ್ಪು ತಿಳ್ಕೊಬಿಟ್ರೆ ಅಂತ.
ಹೌದು. ಹ್ಮ್ ಹ್ಮ್
ಗುರು ಏನಾದರೂ ಆಗೋಗ್ಲಿ ಅಣ್ಣನ ಹೋಗಿ ಮಾತಾಡ್ಸ್ಕೊಬರೋಣ ಅಂದ್ಬಿಟ್ಟು ಹೋದೆ.
ಹ್ಮ್
ನನಗೆ ಅವ್ರನ್ನ ನೆನ್ಪಿಟ್ಕೊಂಡಿರ್ತಾರೆ ಅನ್ನೋದು ನನಗಿಲ್ಲ.
ಹ್ಮ್
ಸುಮ್ಮನೆ ನೋಡ್ಕೊಂಡು ಬರೋಣ, ಮಾತಾಡ್ಸ್ಕೋಣ ಅಣ್ಣ ನಮಸ್ತೆ ಅಂತ.
ಹ್ಮ್
ಈಗ ಅಲ್ಲಿ ಬಂದ್ಬಿಟ್ಟು ಕನ್ನಡದವ್ರು ಮಾತಾಡ್ತಾರೆ, ಮಾತಾಡ್ಸ್ತಲೇ ಇರ್ತಾರ?
ಖಂಡಿತ.
ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ಸೇ ಮಾತಾಡ್ತಾರೆ.
ಹ್ಮ್
ಆ ಇದ್ರ ಮೇಲೆ ಹೋಗ್ಬಿಟ್ಟೆ.
ಹ್ಮ್
ಹೋದೆ, ಅವ್ರದ್ದು ಸೆಟ್ ಒಳಗಡೆ ಫೈಟಿಂಗ್ ನಡೀತಾ ಇತ್ತು. ಅವ್ರು ಏನಿಲ್ಲ ಅಂದರೂ ಒಂದು ಒಂದು ಐವತ್ತು ಅರವತ್ತು ಮೀಟ್ರ್ ದೂರದಲ್ಲಿದ್ದಾರೆ ಮೇಡಮ್.
ಹ್ಮ್
ಎಲ್ಲ ಕೂತಿದ್ದಾರೆ. ನಾನು ತರುಣ್ ಸರ್ನ ಮಾತಾಡಿಸ್ತೀನಿ, ಸರ್ ನಮಸ್ತೆ ಸರ್ ಅಂತೀನಿ. ಹಾಂ ನಮಸ್ತೆ, ಹೇಗಿದ್ದೀರಾ ಅಂತಾರೆ. ಬ್ರದರ್ ಹ್ಞೂ ಸರ್ ಚೆನ್ನಾಗಿದೆ, ನೀವು ಸರ್ ಅಂತೀನಿ. ಸೊ ನಿಂತ್ಕೊಂಡು ನೋಡ್ತಾ ಇರ್ತೀನಿ ಹಿಂಗೆ. ಸುಮಾರು ಜನ ನಿಂತಿರ್ತಾರೆ. ಅವ್ರ ಸೆಟ್ ಅಂದರೆ ಗೊತ್ತಲ್ಲ ಹೆಂಗೆ ನಿಂತಿರ್ತಾರೆ, ಹಂಗೆ ನಿಂತಿರ್ತಾರೆ.
ಹೌದು.
ಅಲ್ಲಿ ಟೇಕ್ ಆಗೋಕ್ಕಿಂತ ಮುಂಚೆ ಅಲ್ಲಿಂದ ನಾನು ನೋಡ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ನೋಡ್ಬಿಟ್ಟು ಹಿಂಗೆ ಅಂತಾರೆ ಅಣ್ಣ. ನಾನು ಸುಮ್ಮನೆ ಹಿಂಗೆ ನಿಂತಿರ್ತೀನಿ, ಯಾರನ್ನು ಮಾತಾಡ್ಸೋರು ಅಂತ ನಾನು ಸುಮ್ಮನೆ ನಿಂತಿರ್ತೀನಿ.
<laughs> ಹ್ಮ್ ಹ್ಮ್
ಪಕ್ಕದಲ್ಲಿದ್ದವನು, ರೇ ಸ್ವಾಮಿ ನಿಮ್ಮನ್ನೇ ಕಣ್ರಿ ಅಂತ ನಾವು, ನನ್ನ ಅಣ್ಣ ನಮಸ್ಕಾರ ಅಣ್ಣ ಅಂತೀನಿ ನಾನು.
ಹ್ಮ್ ನೀವ್ ಒಂದ್ಸಲ ಹಿಂದೆ ಹಿಂಗೆಲ್ಲ ತಿರ್ಗ್ಬಿಟ್ಟು ನೋಡಿದ್ರ ನನಗೆ ಹಾಯ್ ಹೇಳಿದ್ರ ಅಥವಾ ಯಾರಿಗಾದ್ರೂ ಕನ್ಫರ್ಮೇಶನ್?
ಹಾಂ ಯಾರು ನಾವು ಯಾರು ನಾನು ಯಾವ ದೊಡ್ಡ ಇವನು ಅವರು ನನ್ನ ಹಿಂಗೆ ಅನ್ನಕ್ಕೆ ಆ ಅದೇ ಹಾಂ ಅದೇ ಇವನು ಅಣ್ಣ ನಿಮ್ಮನ್ನೇ ಕಣ್ರಿ ರೀ ಅಂತ ನಾನು, ನನ್ನ ಅಣ್ಣ ನಮಸ್ಕಾರ ಕಣ ಅಂತೀನಿ ನಾನು.
ಹಾ, ಓಕೆ. ಹ್ಮ್ ಹ್ಮ್ ಅಂದ್ರೆ ನೆನ್ಪಿಟ್ಕೊಂಡಿರ್ತಾರೋ ಇಲ್ಲ, ಯಾಕಂದ್ರೆ ಒಂದ್ಸಲ ಮೀಟ್ ಮಾಡಿರಲ್ಲ. ಹ್ಮ್ ಹ್ಮ್ ಹ್ಮ್
ಹಂಗಾದ್ರೆ ಕೂತ್ಕೊಳ್ಳಿ ಅಂತಾರೆ ಹಿಂಗೆ.
ಓಕೆ.
ನಾನು ಅಣ್ಣ ಇರಲಿ ಅಣ್ಣ. ಏಯ್ ಯಾವನ ಅವ್ನು ಚೇರ್ ಹಾಕೋ ಅಲ್ಲಿ ಅಂತಾರೆ.
ಚೇರ್ ತಂದು ಹಾಕ್ತಾರೆ, ಕೂತ್ಕೊಳ್ತೀನಿ. ಬರ್ತಾರೆ ಅಣ್ಣ, ಬಂದು ಅವ್ರು ಕೂತ್ಕೊಳ್ತಾರೆ, ನಾನು ನಿಂತ್ಕೊಳ್ತೀನಿ. ಕೂತ್ಕೊಳ್ಳಿ, ಚೆನ್ನಾಗಿದ್ದೀರಾ ಅಂತಾರೆ.
ಹ್ಮ್ ಹ್ಮ್
ಅಣ್ಣ ಚೆನ್ನಾಗಿ ಅಣ್ಣ ನೆನಪಾಯ್ತಂದ್ರೆ, ನೀವೇನ್ರಿ ಕಲಾವಿದ್ರೆ, ನಮ್ಮ ಕಲಾವಿದ್ರೆ ನಾವು ಹಂಗೆ ಮರೆಯೋಕ್ಕಾಗುತ್ತಾ?
ನಿಮ್ಮನ್ನ ಕರೆಯೋದೇ ಕಲಾವಿದ್ರೆ ಅಂತ.
ಕಲಾವಿದ್ರ ಕಲಾವಿದ್ರೆ ಅಂತಲೇ ಕರೆದಿರೋದು ಇಲ್ಲಿವರೆಗೂ.
ಓಕೆ. ಹ್ಮ್ ಹ್ಮ್
ಅಣ್ಣ ಸಲಾರ್ ಮಾಡ್ತೀನಿ, ಭಾಳ ಖುಷಿ ಆಗುತ್ತೆ ನಮ್ಮ ಕಲಾವಿದರುಗಳೆಲ್ಲ ಬಂದು ಹಿಂಗೆ ಮಾಡ್ತಿರೋ ದೊಡ್ಡ ದೊಡ್ಡ ಸಿನಿಮಾ, ಭಾಳ ಖುಷಿ ಆಗುತ್ತೆ ಅಂದು.
ಹ್ಮ್
ಕಾಫಿ ಟೀ ಅಣ್ಣ, ಇಲ್ಲ ಅಣ್ಣ. ಮಜ್ಜಿಗೆ ಅಣ್ಣ, ಮಜ್ಜಿಗೆ ತರಿಸ್ಕೊಡ್ತಾರೆ, ಕುಡಿತೀನಿ. ಕುಡ್ದಾದ್ಮೇಲೆ ಅಣ್ಣ ಮತ್ತೆ ಕೇಳ್ತೀನಿ, ಅಣ್ಣ ನಿಮ್ಮ ಜೊತೆ ಕೆಲಸ ಮಾಡೋಕ್ಕೆ. ಖಂಡಿತವಾಗ್ಲೂ ಸುಮ್ಮ ಸುಮ್ಮನೆ ನಾನು ಕರೆಯಲ್ಲ ಕಲಾವಿದರೆ, ತೂಕವಾಗಿದ್ದಾಗ ಪಾತ್ರಗಳು ಮಾತ್ರ ನಾನು ಕರಿತೀನಿ ನಿಮ್ಮನ್ನ ಅಂತ ಹೇಳ್ತಾರೆ.
ಹ್ಮ್
ಆಯ್ತಣ್ಣ ಬರ್ತೀನಿ ಅಂತ ಬರ್ತೀನಿ.
ಹ್ಮ್ ಅಟ್ಲೀಸ್ಟ್ ನಿಮ್ಗೆ ಒಂದು ತೃಪ್ತಿ ಇತ್ತು, ಅಷ್ಟು ದೂರ ಸೆಟ್ ನಡೀತಾ ಇತ್ತು, ಆದ್ರೂ ಹೋಗಿ ನೋಡಿದ್.
ಹೌದು, ನನಗೆ ತೃಪ್ತಿನ ಖುಷಿ ನನಗೆ. ನಾನು ನಮ್ಮ ಹುಡುಗರು ಎಲ್ಲೋ ನೋಡಲು ಅಣ್ಣ ನನ್ನೇ ಮಾತಾಡಿಸ್ಬಿಟ್ರು ಅಂತ ನನಗೆ ಪ್ರೌಡ್ ಮೂಮೆಂಟ್.
ಕ್ಲೌಡ್ ನೈನ್ ಮೊಮೆಂಟ್. ಹ್ಮ್ ಫೋಟೋ ಏನಾದ್ರು ತಗೊಂಡ್ರ ಆ ಸಂದರ್ಭದಲ್ಲಿ?
ಇಲ್ಲ ಮೇಡಮ್, ಇಲ್ಲ, ನನಗೆ ಫೋಟೋ ತಗೊಳ್ಳೋ ಹುಚ್ಚಿಲ್ಲ, ಕೆಲಸ ಮಾಡಬೇಕು ಹುಚ್ಚಿದೆ.
ಹ್ಮ್ ಹ್ಮ್
ನಾನೊಂದು ಫುಲ್ ಫ್ಲೆಡ್ಜ್ ಅವ್ರ ಜೊತೆ ಸಿನಿಮಾ ಮಾಡ್ತೀನಿ ಅಂದರೆ ಅದಕ್ಕಿಂತ ಮೆಮೊರಿ ಇನ್ನೇನು ಬೇಕು ನನಗೆ.
ಹ್ಮ್ ಹ್ಮ್ ಈಗ ಸದ್ಯಕ್ಕೆ ಅವ್ರದ್ದು ಡೆವಿಲ್ ಸಿನಿಮಾ ಟೀಸರ್ ಲುಕ್ ಏನಾದ್ರು ನೋಡಿದ್ರ ಹೇಗನ್ನಿಸ್ತು?
ನೋಡಿದೆ ನೋಡಿದೆ ಅವರು ಯಾವಾಗಲೂ ಹಂಗೆ ಕಾಣಿಸ್ತಾರೆ, ಸಖತ್ ಹ್ಯೂಜಾಗಿ.
ಹ್ಮ್
ಈ ಸಿನಿಮಾದಲ್ಲೂ ಹಾಗೆ ಕಾಣಿಸ್ತಿದ್ದಾರೆ. ಹೊರಗಡೆ ಬರುತ್ತೆ ಅಬ್ಬರ ಅಂದರೆ ಅಬ್ಬರ, ನಮಗೆಲ್ಲ ಹಬ್ಬ ಅಷ್ಟೆ.
ಹ್ಮ್ ಹ್ಮ್ ಓಕೆ, ಬ್ಯಾಕ್ ಟು ನಿಮ್ಮ ತೆಲುಗು ಇಂಡಸ್ಟ್ರಿ ಅಖಂಡ ಟೂ ಸಿನಿಮಾದಲ್ಲಿ ನೀವು ಆಕ್ಟ್ ಮಾಡ್ಬೇಕಿತ್ತು, ಆದ್ರೆ ಹೇಗ್ ಮಿಸ್ ಆಯ್ತು, ಯಾಕೆ ಮಿಸ್ ಆಯ್ತು ಅಂತ?
ಇಲ್ಲ, ಅದು ಅವ್ರದ್ದು ಏನೋ ಒಂದು ಕಾರಣಾಂತರಗಳಿಂದ, ಅಂದರೆ ಯಾರೋ ಮಲಯಾಳಂ ಆರ್ಟಿಸ್ಟ್ ಏನೋ ಇದು ಮಾಡ್ಕೊಂಡ್ರು, ಅಂದರೆ ನಂದು ಒಂಚೂರು ಅವಾಗ ಡೇಟ್ಸ್ ಇಶ್ಯೂ ಮತ್ತೊಂದು ಇನ್ನೊಂದಾಯಿತು.
ಹ್ಮ್
ಸೊ ಹಂಗಾಗಿ ಮಿಸ್ ಆಯಿತು. ಅದೊಂದು ಕೊರಗಿದೆ, ಬಾಲಯ್ಯ ಅವ್ರ ಜೊತೆ ಮಾಡೋಕ್ಕಾಗಲಿಲ್ವಲ್ಲ ಅನ್ನೋದು.
ಹ್ಮ್ ಹ್ಮ್
ಜೊತೆಗೆ ಡೈರೆಕ್ಟ್ರು ಕೂಡ ಎಕ್ಸ್ಟ್ರಾರ್ಡಿನರಿ ಡೈರೆಕ್ಟ್ರು ಅವರು, ಬೋಯಪಾಟು ಸೀನು ಅವರು. ಅವ್ರ ಜೊತೆ ಮಾಡೋ ಆಸೆನೂ ಇತ್ತು. ಯಾಕಂದ್ರೆ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿರೋರು, ಅವ್ರ ಸಿನಿಮಾಗಳೆಲ್ಲ ನೋಡಿದ್ರೆ ವಿಲನ್ಸ್ಗಳನ್ನ ಹೆಂಗೆ ತೋರಿಸ್ತಾರೆ ಅಂದರೆ ಒಳ್ಳೆ ಬೆಟ್ಟಗಳು ತೋರ್ಸಂಗೆ ತೋರಿಸ್ತಾರೆ.
ಹ್ಮ್
ಆ ಇದು ಬಿಲ್ಡಪ್ ಅದು ಇದು ಕೊಟ್ಟು ಇನ್ನೇನು ಬೇಕು ಮೇಡಮ್ ಕಲಾವಿದರುಗಳಿಗೆ?
ಹ್ಮ್
ಅಂಥವ್ರ ಜೊತೆ ಕೆಲಸ ಮಾಡಬೇಕು. ಈಗ ನಮ್ಮ ಹರ್ಷ ಮಾಸ್ಟ್ರ ಜೊತೆ ಕೆಲಸ ಮಾಡಿದಷ್ಟು ಖುಷಿ ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ರೆ.
ಹ್ಮ್.
ಸೊ ಅದೊಂದು ಕೊರಗಿದೆ. ಅದೇ ನಾನು ಹೇಳ್ದಲ್ಲ, ಒಂದಷ್ಟು ನಾನು ಅವಾಗ ಬೇರೆ ಯಾವುದೊಂದು ನಡೀತಾ ಇತ್ತು, ಆಯಿತು ಓಕೆ ಅನ್ನೋ ಥರ ಆಗಿತ್ತು. ಅದಾದಮೇಲೆ ಇಲ್ಲ ಆಗಲ್ಲ, ವೆಯ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮಲಯಾಳಂ ಆರ್ಟಿಸ್ಟ್ ಯಾರು ಹಾಕ್ಕೊಳ್ಳಿ, ಓಕೆ ಮುಂದಿನ ಯಾವ್ದಾದ್ರು ಒಂದು ದಿನದಲ್ಲಿ ಮಾಡೋಕ್ಕೆ.
ಹ್ಮ್.